ಎಂತ ಮಾಡ್ತಿಲ್ಲ ಅರ್ಸಿದ್ದು.
ಕ್ಯಾಮಲ್ ತರ ಕಾಣಿಸ್ತದೆ.
ಅದು ಒಂದ್ ದಿವಸ ಅದಕ್ಕೆ ನಾನು ಊಟ ಕೊಟ್ಟಿದ್ದೆ, ಬಾಳೆಹಣ್ಣೆಲ್ಲ ಕೊಟ್ಟಿದ್ದೆ.
ಹೆಂಗ್ ಬಂದಿತ್ತು, ಅಲ್ಲಿತ್ತು. ಅಮ್ಮ ಬಾ ಅನ್ಕೊಳ್ಳೆ ಬಂದು.
ಅದೀಗ ನಾನು ಕರೆದು ಕೂಡ ಗೊತ್ತು ಬಾ ಬಾ ಅಂದ್ರೆ. ಎಂತೂ ಮಾಡ್ತಿಲ್ಲ ಅದು. ಬಾ.
ಶಾಂಭವಿ.
ಅಂದ್ರೆ ಬರುತ್ತೆ, ನನ್ನ ಹಿಂದೆ ಬರುತ್ತೆ ಇದು. ಬಾ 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 ಬಾ. ನೋಡಿ, ಮನೆ ಒಳಗಡೆನೂ ಬರ್ತಾ ಇದೆ ನನ್ನ ಜೊತೆಗೆ. ಅದಕ್ಕೀಗ ರೂಢಿ ಆಗೋಗಿದೆ. ನಾನು ಡೈಲಿ ಇದಕ್ಕೆ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆಲ್ಲ ಕೊಡ್ತೀನ. ಡೈಲಿ ನಾನು ಕರೆದ ತಕ್ಷಣ ಬಂದ್ಬಿಡತ್ತೆ ಅದು. ಹೌದು, ಈಗ ಒಂದು ವಾರದ ಮೇಲೆ ಹತ್ತದು. ಒಂದ್ ದಿವಸ ದಾರಿ ತಪ್ಕೊಂಡಿತ್ತು ಅದು. ಅದು ಊಟ ಕೊಟ್ಟೆ ದಿನ ಒಗೆಯೋದಾಗಲ್ಲ ಅರ್ಶಿ, ಕೈ ಕೊಡು ಪಾಪ. ಅಂತೂ ಮಾಡ್ತೇನೆ. ನೋಡಿ ಪುಟಾಣಿನ ಎಂತ ಮಾಡ್ತಿಲ್ಲ ಅದು. ಕರ ಅದು ಎಂಥದ್ದು ಮಾಡ್ತಿಲ್ಲ, ಸಣ್ಣ ಬೆಕ್ಕನ ಮರ ಹಂಗೆ. ಕೊಡಲೇ ಇಲ್ಲ ಅದಕ್ಕೆ. ನೋಡಿ, ನನಗೆ ಒಂದು ಹೊಸ ಫ್ರೆಂಡ್ ಆಗಿದೆ ಇವಾಗ. ಒಂದ್ ದಿವಸ ಬಿಡದೆ ಡೈಲಿ ಬರುತ್ತೆ ಇದು. ನಂಗೀಗ ಪಾಪ ಅನಿಸ್ತಾ ಇದೆ. ನಾನು ಊರಿಗೆ ಹೋದಾಗೆಲ್ಲ ಬಂದು ಕರೆದ್ರೆ ಯಾರು ಕೊಡ್ತಾರೆ ಅದಕ್ಕೆ ಅಂತ. ಹೌದು, ನಾ ಎಲ್ಲಿದ್ಮೇಲೆ ಬಂತು. ಉಪ್ಪೋಣಿನೊಂದು ಸುಂದರಿ ಇತ್ತು, ಹಿಂಗೆ ಇತ್ತು ನೋಡಲೆ.
ಸುಂದರಿ. ಸುಂದರಿ, ಹಾಯ್ ಸುಂದರಿ.
ಯಾರದು ಗುಂಡಮ್ಮ ಅದು?
ಸುಂದರಿ, ಹಾಯ್ ಸುಂದರಿ. ಸುಂದರಿ.
ಶಾಂಭವಿ.
ಇಲ್ಲಿ ಬಾ ಸುಂದರಿ, ಬಾ ಸುಂದರಿ ಇಲ್ಲಿ. ನೋಡಿ, ನಮ್ಮ ಸುಂದರಿ ಜೊತೆಗೆ ಒಂದು ಸೆಲ್ಫಿ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಸುಂದರಿ ಒಳಗಡೆನೆ ಬಂದ್ಬಿಟ್ಟಿದೆ. ಅದಕ್ಕೆ ತಿಂಡಿ ಕೊಡ್ತೀನಿ ಅಂತ ಗೊತ್ತಾಗೋಗಿದೆ, ಅದಕ್ಕೆ ಬಂದು ಕರೆಯುತ್ತೆ. ಒಂದೇ ಟೈಮಿಗೆ ಬರುತ್ತೆ, 5:30. ಇವತ್ತು ರಾಮನ ಪೂಜೆ ಮಾಡೋಣ ಅಂತೇಳಿ ರಾಮನ ಫೋಟೋ ಎಲ್ಲ ತಂದ್ಕೊಂಡಿದ್ದಾಗಿದೆ. ಇನ್ಮೇಲೆ ಪೂಜೆ ಆಗಬೇಕು. ಇಲ್ಲೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಗೋಮೂತ್ರ ಕೂಡ ಮಾಡಿ ಶುದ್ಧಿ ಕೂಡ ಮಾಡ್ತು ಇದು ಬಂದು. ತುಂಬ ಖುಷಿ ಆಗ್ತಾ ಇದೆ ನಿಜವಾಗಿ ಹೇಳಬೇಕಂತಂದರೆ. ಗೋಮೂತ್ರ, ಗೋಮಯ ಎಲ್ಲ ಹಾಕಿಬಿಟ್ಟು ಶುದ್ಧಿ ಮಾಡಿದ್ದಾಯಿತು. ನಾನು ಗೋಮಯವನ್ನು ತಗೊಂಡು ಇಡೀ ಮನೆಗೂ ತಗೊಂಡೋಗಿ ಪ್ರೋಕ್ಷಣೆ ಕೂಡ ಮಾಡ್ಕೊಂಡು ಬಂದೆ, ಮನೆಯನ್ನು ಶುದ್ಧಿ ಮಾಡೋಣ ಅಂತ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಇರೋದ್ರಿಂದ ನಾವು ಒಂದು ರಾಮನ ಭಜನೆಯನ್ನು ಹೇಳ್ತಾ ಇದ್ದೀವಿ. ನನಗೆ ಸಂಗೀತದ ಗಂಧ ಗಾಳಿ ಕೂಡ ಇಲ್ಲ. ಹಾಗಂತ ನಾವು ಚಿಕ್ಕವರಿರುವಾಗೆಲ್ಲ ಈ ಭಜನೆನ ಹೇಳ್ತಾ ಇದ್ವಿ. ಅಪ್ಪ ಅಮ್ಮ ಚಿಕ್ಕವರಿರುವಾಗೆಲ್ಲ ಭಜನೆ ಹೇಳಿಸ್ತಾ ಇದ್ರು. ಆ ಭಜನೆಯನ್ನು ಇವತ್ತು ಮಕ್ಕಳಿಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ನಾವು ಮೂರು ಜನರು ಸೇರಿ ರಾಮನ ಭಜನೆಯನ್ನು ಹೇಳ್ತಾ ಇದ್ದೀವಿ.
ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತಲ್ಲ, ಭಕ್ತಿಪೂರ್ವಕವಾಗಿ ಹಾಡ್ತೀವಿ ಅಷ್ಟೇ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇವತ್ತು ರಾಮನ ಪೂಜೆ ಆಗೋಕ್ಕಿಂತ ಮುಂಚೆ ಹಸು ಬಂದುಬಿಟ್ಟು ಗೋಮಯ ಗೋಮೂತ್ರ ಕೊಟ್ಟಿದ್ದಾಯಿತು. ಹಾಗೆ ಪೂಜೆ ಆಗ್ತಿದ್ದಂಗೆ ನನಗೆ ಗೊತ್ತೇ ಇರಲಿಲ್ಲ, ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ಚಿಕ್ಕಮ್ಮ ಬಂದಿದ್ರಂತೆ. ಚಿಕ್ಕಮ್ಮ ಮತ್ತು ಕಲಾ ಅತ್ತೆ, ಚಿಕ್ಕಪ್ಪ, ರವಿ ಮಾವ ಎಲ್ಲ ಬಂದಿದ್ದರು. ಪೂಜೆ ಮುಗಿಸ್ತಿದ್ದಂಗೆ ಇಬ್ಬರು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡುವಂಥ ಒಂದು ಸೌಭಾಗ್ಯ ಕೂಡ ನನಗೆ ಸಿಕ್ತು. ತುಂಬ ಖುಷಿ ಆಗ್ತಾಯಿದೆ. ಇವತ್ತಿನ ಪೂಜೆ ಇಷ್ಟು ಚೆನ್ನಾಗಿ ಆಗತ್ತೆ ಅಂತ ಗೊತ್ತಿರಲಿಲ್ಲ. ಹಾಗೆ ಗೊತ್ತಿಲ್ಲದೇ ಎರಡು ಹೂ ತೊಗೊಂಡು ಬಂದಿದ್ದೆ. ಇಬ್ಬರು ಮುತ್ತೈದೆಯರು ಬಂದಿದ್ದರು. ನನ್ನ ಮೇಲಿಂದ ಕೆಳಗಡೆ ಬರುವಾಗ ಎರಡು ಹೂ ತೊಗೊಂಡು ಬಂದಿದ್ದೆ, ಎರಡು ಗುಲಾಬಿ ಹೂವನ್ನು ತೊಗೊಂಡು ಬಂದಿದ್ದೆ. ಹಾಗೆ ಪೂಜೆ ಮುಗಿತಿದ್ದಂಗೆ ಇಬ್ಬರು ಅರ್ಶಿನ ಕುಂಕುಮಕ್ಕೆ ಬಂದಿರೋದು ತುಂಬ ಖುಷಿ ಕೊಡ್ತು ನಮಗೆ. ನನಗಂತೂ ತುಂಬಾ ಖುಷಿ ಆಯಿತು ನಿಜ ಹೇಳಬೇಕಂದ್ರೆ. ಪೂಜೆ ಮಾಡೋಕ್ಕಿಂತ ಮುಂಚೆ ಹಸು ಬಂತು, ಅದಾದಮೇಲೆ ಪೂಜೆ ಆಗ್ತಿದ್ದಂಗೆ ಮುತ್ತೈದೆಯರಿಬ್ಬರು ಸಿಕ್ಕಿದ್ರು, ಸುಮಂಗಲಿಯರು. ಈಗ ಪೂಜೆ ಮುಗಿದಿದ್ದಾಯಿತು, ಅರ್ಶಿನ ಕುಂಕುಮ ಕೊಟ್ಟಿದ್ದು ಆಯಿತು. ಇವಾಗ ರಾಮನ ಭಜನೆ ಮಾಡೋಣ ಅಂತೇಳಿ ನಾನು ಮತ್ತು ಮಕ್ಕಳು ಸೇರಿ ಇವಾಗ ಭಜನೆ ಮಾಡ್ತೀವಿ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗೇನು ಹಾಡಲ್ಲ, ನಮ್ಗೆ ಎಷ್ಟು ಬರುತ್ತೋ ಅಷ್ಟರ ಮಟ್ಟಿಗೆ ಹಾಡ್ತೀವಿ, ಭಕ್ತಿಪೂರ್ವಕವಾಗಿ ಹಾಡ್ತೀವಿ. ಇವತ್ತು ಚಿಕ್ಕಮ್ಮ ಮತ್ತು ಕಲಾತ್ತೆ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವರು ಬರೋದು ನನಗೂ ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ ಅಂತೆ ಬರೋದು. ಅನಿರೀಕ್ಷಿತವಾಗಿ ಬಂದಿದ್ದರು. ವಿಡಿಯೋ ಏನು ಮಾಡಿರಲಿಲ್ಲ, ಅವ್ರ ಜೊತೆಗೆ ಒಂದು ಫೋಟೋನ ತೆಕ್ಕೊಂಡೆ ಅಷ್ಟೇ.
ಇದೇ ರಾಮನಾಮ ಪರಮ ಪುಣ್ಯನಾಮ, ಪರಮಾತ್ಮ ಧ್ಯಾನ ಈ ನಾಮ, ನಾಮ ಪರಮಾತ್ಮ ಧ್ಯಾನ ಈ ನಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದ ಶಿವಧನಸ್ಸು ಮುರಿದ ರಾಮ, ಶಿಲೆಯ ಮೆಟ್ಟಿ ವನಿತೆಯ ಗೈದ ಶಿವಧನಸ್ಸು ಮುರಿದ ರಾಮ, ಶಕ್ತಿಶಾಲಿ ರಾವಣನನ್ನೇ ಸಂಹರಿಸಿ ಮೆರೆದ ರಾಮ, ಹರಿಹರನು ಒಂದೇ ಎಂದು ಸಾರಿ ಸಾರಿ ಹೇಳಿದ ನಾಮ ಇದೇ ರಾಮನಾಮ, ಪರಮ ಪುಣ್ಯನಾಮ, ಪರಮಾತ್ಮ ಧ್ಯಾನ ಈ ನಾಮ ಪರಮಾತ್ಮ ಧ್ಯಾನ ಈ ನಾಮ. ಜಾಂಬುವಂತ ಜಪಿಸಿದ ನಾಮ, ಸುಗ್ರೀವರು ಹಾಡಿದ ನಾಮ. ಜಾಂಬುವಂತ ಜಪಿಸಿದ ನಾಮ, ಸುಗ್ರೀವರು ಹಾಡಿದ ನಾಮ. ತಾಯಿ ಶಬರಿ ಹರಸಿದ ನಾಮ, ಹರಿಯು ಹರನು ಒಂದೇ ಎಂದು ಸಾರಿ ಸಾರಿ ಹೇಳಿದ ನಾಮ. ಇದೇ ರಾಮನಾಮ, ಪರಮ ಪುಣ್ಯ ನಾಮ, ಪರಮಾತ್ಮ ಧ್ಯಾನ ಈ ನಾಮ. ನಾಮ ಪರಮಾತ್ಮ ಧ್ಯಾನ ಈ ನಾಮ. ಶನಿವಾರದ ರಾತ್ರಿಯಂದು ರಾಮ ಭಜನೆಯ ವಾರವೆಂದು, ಶನಿವಾರದ ರಾತ್ರಿಯಂದು ರಾಮ ಭಜನೆಯ ವಾರವೆಂದು, ಪರಮ ಪಾವನ ನಾಮವೆಂದು, ಮುದದಿ ಭಜಿಸುವ ಬಂದೆವೆಂದು, ಕರುಣೆ ತೋರಿ ಹರಸೋ ರಾಮ ನಿತ್ಯಾನಂದ ಶ್ರೀ ಜಯ ರಾಮ. ಇದೇ ರಾಮನಾಮ, ಪರಮ ಪುಣ್ಯನಾಮ, ಪರಮಾತ್ಮ ಧ್ಯಾನ ಈ ನಾಮ. ನಾಮ ಪರಮಾತ್ಮ ಧ್ಯಾನ ಈ ನಾಮ. ಹೆಣ್ಣಾಗಿ ಹುಟ್ಟಿದ ಮೇಲೆ ಮಣ್ಣಾಗಿ ಹೋಗುವ ಮುನ್ನ, ಹೆಣ್ಣಾಗಿ ಹುಟ್ಟಿದ ಮೇಲೆ ಮಣ್ಣಾಗಿ ಹೋಗುವ ಮುನ್ನ, ಹೂವಾಗಿ ಅರಳಿದ ಭಕ್ತಿ ತಾನಾಗಿ ನಸಿಸೋ ಮುನ್ನ, ಮರೆಯದಿರಲಿ ರಾಮನಾಮ.
ಜನುಮ
ಜನ್ಮದ ಪುಣ್ಯದ ನಾಮ, ಕನ್ನಡಾಂಬೆ ಶ್ರೀ ಹನುಮನ ನಾಮ. ಇದೇ ರಾಮನಾಮ, ಪರಮ ಪುಣ್ಯ ನಾಮ, ಪರಮಾತ್ಮ ಧ್ಯಾನ ಈ ನಾಮ. ನಾಮ ಪರಮಾತ್ಮ ಧ್ಯಾನ ಈ ನಾಮ.
ಕಾಮ ಕ್ರೋಧ ಲೋಭಗಳೆಲ್ಲ ಒಂದಾಗಿ ಕಾಡುವ ನಿರಲು, ಕಾಮ ಕ್ರೋಧ ಲೋಭಗಳೆಲ್ಲ ಒಂದಾಗಿ ಕಾಡುವ ಮುನ್ನ, ಪ್ರಾಣ ಪಕ್ಷಿ ಹಾರುವ ಮುನ್ನ,
ಒದಗ ನನಗೆ
ರಾಮನಾಮ, ಜನುಮ ಜನುಮದ ಪುಣ್ಯದ ನಾಮ, ಕನ್ನಡಾಂಬೆ ಶ್ರೀ ಹನುಮನ ನಾಮ, ಇದೇ ರಾಮನಾಮ, ಪರಮ ಪುಣ್ಯ ನಾಮ, ಪರಮಾತ್ಮ ಧ್ಯಾನ ಈ ನಾಮ, ನಾಮ ಪರಮಾತ್ಮ ಧ್ಯಾನ ಈ ನಾಮ.
ನೀವು ಕೂಡ ಹೇಗೆಲ್ಲ ಆಚರಿಸ್ತಿದ್ದೀರಾ ಅಂತ ನನಗೂ ಕೂಡ ತಿಳಿಸಿ. ಯಾಕೆಂದರೆ ಇದು ಬಹುದಿನಗಳ ಕನಸು ಎಲ್ಲರದೂ ಇವಾಗ ನನಸಾಗ್ತಾ ಇದೆ. ಎಲ್ಲರೂ ಕೂಡ ತುಂಬ ಸಂತೋಷದಿಂದ ಇರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನಮಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ನೀವು ಯಾರೆಲ್ಲ ಅಯೋಧ್ಯೆಗೆ ಹೋಗ್ತಾ ಇದ್ದೀರಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಈಗ ತುಂಬ ರಶ್ ಇರುತ್ತೆ, ಹೋದರೆ ಏನೂ ನೋಡೋಕ್ಕಾಗಲ್ಲ, ಇನ್ನು ಸ್ವಲ್ಪ ದಿವಸ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನೀವು ಕೂಡ ಮನೆಯಲ್ಲಿ ಯಾವ ರೀತಿ ಪೂಜೆ ಎಲ್ಲ ಮಾಡಿ ಹೇಗೆ ಆಚರಿಸ್ತೀರಾ ನಾಳಿನ ಸಂಭ್ರಮವನ್ನು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.